ಈಗ ದೈವ ಅಂತ ಬಂದಾಗ, ನಂಬಿಕೆ ಅನ್ನೋದು ಬಂದಾಗ, ಅಂದರೆ ಈ ಒಂದು ಇಡೀ ಪ್ರೊಸೆಸ್ಸಲ್ಲಿ ಆ ದೈವ ನಿಮ್ಮ ಜೊತೆಗಿತ್ತು ಅನಿಸ್ತಾ ನಿಮಗೆ?
ಡೆಫಿನೆಟ್ಲಿ. ಯಾಕೆಂದರೆ ನಾವು ತೊಗೊಂಡಿರೋ ರಿಸ್ಕ್ಸು, ನಾವು ಶೂಟ್ ಮಾಡಿರೋ ಎನ್ವೈರ್ಮೆಂಟಲ್ಲಿ ಒಂದು ಪ್ರೊಟೆಕ್ಷನ್ ಫೋರ್ಸ್ ನಮ್ಮ ಜೊತೆ ಇರಲಿಲ್ಲ ಅಂದರೆ ತುಂಬ ಥಿಂಗ್ಸ್ ಕೂಡ ಗಾನ್ ರಾಂಗ್. ಎಷ್ಟೊಂದು ಸೀರಿಯಸ್ ಸಿಚುವೇಶನ್ಸಿಂದ we came out safely, everybody we are safe. And overall ಇಷ್ಟು ದೊಡ್ಡ ಕ್ರೂ, ಇಷ್ಟು ದೊಡ್ಡ ರಿಸ್ಕ್ ಫ್ಯಾಕ್ಟರ್ಸ್ ಇದ್ದಾಗ, ಫಾರ್ ಕಾಡುಗಳೇ ಎಲ್ಲ ಪ್ರೈವೇಟ್ ಫಾರೆಸ್ಟ್ ಆದ್ರೂ ಸುಮಾರು ವರ್ಷಗಳು ಯಾರೂ ಹೋಗಿ ಇಲ್ಲದೆ ಇರುವಂಥ ಫಾರೆಸ್ಟ್ಗಳದು. ಅಲ್ಲಿ ಏನೇನು ಅನಿಮಲ್ಸ್ ಇತ್ತು, ಏನೇನು ರೆಪ್ಟೈಲ್ಸ್ ಇತ್ತು. ಆ್ಯಂಡ್ ನಾವು ಶೂಟ್ ಮಾಡ್ತಿದ್ದೆಲ್ಲ ನೈಟ್ ಪೋರ್ಷನ್ಸೇ. ಆ ನೈಟಲ್ಲಿ ಯಾರಿಗೂ ಕಣ್ಮುಂದೆ ಹಾವು ಹಿಂಗೆ ಪಾಸ್ ಆಗೋದು, ಎಷ್ಟೊಂದು ಸಲ ಎಕ್ಸ್ಟ್ರೀಮ್ಲಿ ಪಾಯ್ಸನಸ್ ಸ್ನೇಕ್ಸ್ ಹಿಂಗೆ ಜಸ್ಟ್ ಹಿಂಗೆ ಬಂದು ಹಿಂಗೆ ತಿರ್ಗೋಷ್ಟು ಹಿಂಗೆ ಪಾಸ್ ಆಗಿರೋದು. ಟಚ್ ವುಡ್, ಯಾರಿಗೂ ಏನೂ ಆಗಿಲ್ಲ ಅದು. ಮತ್ತು ವೆದರು ಅಷ್ಟೇ, weather was very very brutal on us. Main main sequence shoot ಮಾಡಿದಾಗೆಲ್ಲ ವೆದರಿಂದ ತುಂಬ ಇಶ್ಯೂಸ್ ಆಗ್ತಿತ್ತು ನಮಗೆ, ಹೈ ವಿಂಡ್ಸು. ಮತ್ತು ಒಂದು ಸಲ ಅಂತೂ ನೈಟ್ ಶೂಟ್ ಮಾಡ್ತಿದ್ದಾಗ ಬಲೂನ್ ಲೈಟ್ ಅಂತ ತರಿಸ್ತೀವಿ. ಬಲೂನ್ ಲೈಟ್ ಒಳಗಡೆ ಹೀಲಿಯಂ ಗ್ಯಾಸ್ ಇರುತ್ತೆ, ಹೈಲಿ ಫ್ಲೇಮಬಲು. ನಾವು ಶೂಟ್ ಮಾಡಿದ ಎಲ್ಲ ಕಡೆ ಬೆಂಕಿ ಇದೆ ಇರುತ್ತಲ್ಲ, ಅದು 40-50 ಫೀಟ್ ಹೈಟಲ್ಲಿ ಇರುತ್ತೆ ಅದು, ಯಾವುದೇ ಕಾರಣಕ್ಕೂ ಕೆಳಗೆ ಬರಲ್ಲ ಅದು. ಒಂದು ಟೈಮಲ್ಲಿ ಎಷ್ಟು ಸರ್ಕ್ಯುಲರ್ ಗಾಳಿ ಆಗೋಯ್ತು ಅಂದರೆ all of a sudden uncontrollably 50 ಫೀಟಿಂದ ಬೆಂಕಿ ಹತ್ರ ಬಂದ್ಬಿಡ್ತು. ಎಷ್ಟು ಜನ, ಒಂದು 300-400 ಜನ ಅಲ್ಲಿದ್ವಿ. ಎನಿ ಸೆಕೆಂಡ್ ಒಂದು ಚೂರು ಬೆಂಕಿ ಹತ್ಕೊಂಡ್ರೆ ಅದು ಎಕ್ಸ್ಪ್ಲೋಡ್ ಆಗುತ್ತೆ. ಏನೂ ಆಗಿಲ್ಲ, ಹಿಂಗೆ ಬಂತು, ಮಿರಾಕ್ಯುಲಸ್ಲಿ ಹಿಂಗೆ ಸ್ಟಾಪ್ ಆಯಿತು, ವಾಪಸ್ ಮೇಲೆ ಹೋಯ್ತು. ಸೊ ಆ ಥರ ಅಂತ ಹಂಗೆಲ್ಲ ಆದಾಗ ಕಣ್ಮುಂದೆ ನೋಡೋಕೆ ಶುರು ಮಾಡಿದಾಗ you start believing ಅದೇ ನಮ್ಗೊಂದು ಪ್ರೊಟೆಕ್ಷನ್ ಫೋರ್ಸ್ ಇದೆ, ಅವರು ನಮಗೆ ನೀವು ಏನು ನಂಬ್ತೀರಾ ಅದು ನಿಮ್ಮ ಜೊತೆ ಇದೆ ಅಂತ.